ನಮ್ಮಲ್ಲಿ ನಾರ್ಮಲ್ ಆಗಿ ಶಾಂಪೂನಲ್ಲಿ ತೊಗೊಂಡ್ರೆ ಎಲ್ಲ ಔಟ್ಲೆಟ್ಗೆ ಹೋಯ್ತು ಅಂತ ಹೇಳಿದ್ರೆ ಅವರು 15 ಇದ್ದರೆ 15 ರೂಪಾಯಿಗೂ ತೊಗೊತಾರೆ, ಅಷ್ಟಕ್ಕೂ ದುಡ್ಡು ತೊಗೊತಾರೆ. ನಾವು 16 ಇದ್ದರೆ 2 ಕಮ್ಮಿ ಮಾಡಿ 14 ಮಾತ್ರ ಬಿಲ್ ಮಾಡ್ಕೊಡ್ತೀವಿ ಅವರಿಗೆ, 2 ಕಮ್ಮಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Loka Digital Media. ನಾನು ತರುಣ್ ಲೋಕೇಶ್. ನಾನು ಇವತ್ತು ಎಲ್ಲಿದ್ದೀನಪ್ಪ ಅಂದ್ರೆ ಹೊಸ ಕಿಕ್ಕೇರಿಯ ಸೆಲ್ಲೋ ಕಾರ್ಟ್ ಮಾರ್ಕೆಟ್ ನಲ್ಲಿ ಇದ್ದೀನಿ. ಹಾಗಾದ್ರೆ ಸೆಲ್ಲೋ ಕಾರ್ಟ್ ಅಂದ್ರೆ ಏನು, ಇಲ್ಲಿ ಏನೇನು ಸಿಗುತ್ತೆ? ಇದು ಒಂದು ದಿನಸಿ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಇದರ ಮಾಲೀಕತ್ವ ವಹಿಸ್ಕೊಂಡಿರುವಂತಹ ಸುರೇಶ್ ಅವ್ರ ಹತ್ರನೇ ಬಂದು ಇದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡು ಹೋಗೋಣ ಬನ್ನಿ. ಸ್ಟೋರಿನ ಮಾಲೀಕರಿರುವಂತಹ ಸುರೇಶ್ ಅವ್ರು ನಮ್ಮ ಜೊತೆ ಇದ್ದಾರೆ ಮಾತಾಡೋಕ್ಕೆ, ಬನ್ನಿ ಸರ್. ನಮಸ್ತೆ
ಬನ್ನಿ
ಸರ್. ಎಲ್ಲ ಸ್ಟೋರ್ಗಳೆಲ್ಲ ಗಮನಿಸಿರ್ತೀವಿ, ಏನು ಕನ್ನಡದ ಮೇಲೆ ಎಷ್ಟೊಂದು ಪ್ರೀತಿನ?
ಸರ್, ಯಾವಾಗಲೂ ಬಿಸ್ನೆಸ್ ಮಾಡೋದ್ರ ಜೊತೆಗೆ ನಮ್ಮ ಕನ್ನಡ ಅಭಿಮಾನ ಇರಬೇಕಲ್ಲ, ಅದೇ ಅಲ್ವಾ ನಮ್ಮ.
Thank you sir. Sir, ಏನಿದೆ ಸ್ಟೋರು, ಎಷ್ಟು ತಿಂಗಳಾಯ್ತು ಸ್ಟೋರ್ ಶುರುವಾಗಿ?
ಇವಾಗ 2 months ಆಗಿದೆ ನಮ್ಮ Kr Pete open ಆಗಿ. ಆ್ಯಕ್ಚುಲಿ ಇದು ನಮ್ಮದು 7ನೇ ಬ್ರಾಂಚ್.
ಸರ್ ಎಲ್ಲಿದೆ ಎಲ್ಲೆಲ್ಲಿದೆ?
ಮದ್ದೂರಲ್ಲಿ 3 ಬ್ರಾಂಚಸ್ ಇದೆ. Maddur Kolli circle, Maddur TV circle ಮತ್ತು ಮದ್ದೂರು ಚನ್ನಸಂದ್ರ ರೋಡು. ಅದು ಬಿಟ್ಟರೆ ಮಳವಳ್ಳಿನಲ್ಲಿದೆ, KM ದೊಡ್ಡಿನಲ್ಲಿದೆ ಮತ್ತು ಬೆಸೂರಲ್ಲಿ ಇದೆ. ಸೊ ನಮ್ಮ KR ಪೇಟೆನಲ್ಲಿ ಮೊದಲನೇ ಬ್ರಾಂಚು, ಓವರ್ ಆಲ್ 7ನೇ ಬ್ರಾಂಚ್ ಇದು.
ಸರ್ ಸ್ಟೋರ್ ತಿರುಗಾಡ್ಕೊಂಡು ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ.
ದಯವಿಟ್ಟು ಬನ್ನಿ, ಪ್ಲೀಸ್ ಬನ್ನಿ.
ಸರ್ ಏನೇನು ಸಿಗುತ್ತೆ ನಿಮ್ಮ ಹತ್ರ ದಿನಸಿ ಸಾಮಾನು ಅಂದರೆ ಯಾವ ಯಾವ ರೀತಿ ದಿನಸಿ ಸಾಮಾನು ಸಿಗುತ್ತೆ?
ಸೊ ಬೇಸಿಕಲಿ ನಮ್ಮ ಇಂಟೆನ್ಷನ್ ಬಂದು ಸಾಧ್ಯ ಆದಷ್ಟು ಹಳ್ಳಿ ಜನಗಳಿಗೆ, ಹಳ್ಳಿಯವರಾಗ್ಬೋದು ಅಥವಾ ಮತ್ತೊಬ್ಬರಾಗ್ಬೋದು, ಎಲ್ರಿಗೂ ಆರೋಗ್ಯಕರವಾದಂತಹ ದಿನಸಿ ಸಾಮಗ್ರಿಗಳನ್ನ ಹೋಲ್ಸೇಲ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಕೊಡ್ಬೇಕನ್ನೋದು ನಮ್ಮ ಇಂಟೆನ್ಷನ್. ಅದೇ ರೀತಿ ನಮ್ಮಲ್ಲಿ ಎಲ್ಲ ರೀತಿ ದಿನಸಿ ಸಿಗುತ್ತೆ, ಅದು with best quality.
Okay okay sir, best quality. Sir ನೇರವಾಗಿ ಕೇಳ್ತೀನಿ, ನಿಮ್ಮ ರೀತಿ ಅನೇಕ ಜನರು ಸ್ಟೋರ್ಸ್ ಇಟ್ಟಿರ್ತಾರೆ, ಬಟ್ ಅವರು ನಿಮ್ಮ KR ಪೇಟೆಯಲ್ಲಿ ಬೇರೆ ಸ್ಟೋರ್ಸ್ನ ಬಿಟ್ಟು ನಿಮ್ಮನ್ನೇ ಯಾಕೆ ಪ್ರಿಫರ್ ಮಾಡಬೇಕು ಅಂತ ನೀವು ಬೇಕು?
ಖಂಡಿತವಾಗ್ಲು ಗುಡ್ ಕ್ವಶನ್ ಆ್ಯಕ್ಚುಲಿ. ಸೊ ಏನೀಗಂತ ಹೇಳಿದ್ರೆ ನಾನು ಮೊದಲೇ ಹೇಳಿದೆ ಇದು ನಮ್ಮದು 7ನೇ ಬ್ರಾಂಚ್ ಅಂತ. ಒಂದು ಕ್ವಾಲಿಟಿ, ಇನ್ನೊಂದು ಪ್ರೈಸಿಂಗು. ಹೆಂಗೆ ನಾವು ಕಡಿಮೆ ಪ್ರೈಸ್ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, 7 ಬ್ರಾಂಚಸ್ ಇರೋದ್ರಿಂದ ಕೆಪಾಸಿಟಿ ಬಂದು, ಬೈಯಿಂಗ್ ಕೆಪಾಸಿಟಿ ಬಂದು ಲಾರ್ಜ್ ಕ್ವಾಂಟಿಟಿ ಇರುತ್ತೆ. ಸೊ ಅದನ್ನ ನಾವು ತಿನ್ ಮಾರ್ಜಿನ್ ಇಟ್ಕೊಂಡು ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ ಕೊಟ್ಟಾಗ, ಒಬ್ಬ ಕಸ್ಟಮರ್ಗೆ ಕಡಿಮೆ ಪ್ರೈಸಲ್ಲಿ ಕೊಟ್ಟರೆ ಆಬ್ವಿಯಸ್ಲಿ ಅವರು 10 ಕಸ್ಟಮರ್ನ ಕರ್ಕೊಂಡ್ಬರ್ತಾರೆ. ಆಬ್ವಿಯಸ್ಲಿ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಂದ ಅದು ವರ್ಡ್ ಆಫ್ ಮೌತ್ ಇನ್ಕ್ರೀಸ್ ಆಗಿ ಒಳ್ಳೆ ಮಾರ್ಜಿನ್ ರೇಟ್ಗೂ ಆಗುತ್ತೆ ಅದು.
ಸರ್ ಮುಂದಕ್ಕೆ ಏನೇನು ಸಿಗುತ್ತೆ ಮಾತಾಡ್ಕೊಂಡು ಹೋಗೋಣ.
ಬನ್ನಿ.
ಸರ್ ಇನ್ನು ಸ್ಟೇಷನರಿ ಎಲ್ಲ ಸಿಗ್ತಾ ನಿಮ್ಮ ಹತ್ರ ಮಕ್ಕಳು?
ಸೊ ಹೌದು, ಕಂಪ್ಲೀಟ್ ಸ್ಟೇಷನರಿ ಸಿಗುತ್ತೆ. ಇನ್ನು ಎಲ್ಲ ರೀತಿ ಮ್ಯಾಟ್ಸು ಕೇವಲ 99 ರುಪೀಸ್ ಇದೆ.
ಬನ್ನಿ ಬನ್ನಿ.
ನೀವು ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ 99 ರುಪೀಸ್ಗೆ. ಆ ಬೆಸ್ಟ್ ಕ್ವಾಲಿಟಿನಲ್ಲಿ ಜಸ್ಟ್ 99 ರುಪೀಸ್ಗೆ ತುಂಬ ವೆರೈಟೀಸ್ ಇದೆ ಮ್ಯಾಟ್ಗಳು. ಎಲ್ಲ ವೆರೈಟಿ ಕೂಡ 99 ರುಪೀಸು.
Okay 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 sir stationery.
ಅದೇ ರೀತಿ ದಿನಸಿಗಳು ಎಲ್ಲ ಟಾಯ್ಲೆಟ್ರಿ ಐಟಮ್ಸ್ ಎಲ್ಲ ಕಂಪ್ಲೀಟಾಗಿ ಸಿಗುತ್ತೆ.
Okay ಹಾಂ ಸರ್, ಇದು ಸ್ಟೀಲ್ ಐಟಮ್ಸ್ ಎಲ್ಲ ಆ ಕಡೆ ಸಿಗುತ್ತಾ ಸರ್?
ಸ್ಟೀಲ್ ಆ ಸೈಡ್ ಇದೆ.
ಹಾಂ,
ಇದು ಮಕ್ಕಳಿಗೆ ಸ್ಟೇಷನರಿ ಐಟಮ್ಸು ಪ್ರತಿಯೊಂದು ಸಿಗುತ್ತೆ ಮಕ್ಕಳುಗಳಿಗೆ.
ಪ್ರಶ್ನೆ ಮಾತಾಡ್ಕೊಂಡು ಹೋಗೋಣ ನಿಮಗೆ.
ಬನ್ನಿ ಬನ್ನಿ.
ಓಕೆ ಸರ್, ಇನ್ನೊಂದೇನು ಪ್ರಶ್ನೆ ನಂದು. ಓಕೆ, ಈಗ ದಿನಸಿ ಸಾಮಾನು ಡೈಲಿ ತೊಗೊಂತಾರೆ ಕಸ್ಟಮರ್ಸ್, ಅದೆಲ್ಲ ಓಕೆ.
ಹೌದು, ಕರೆಕ್ಟ್,
ಈಗ ಮದುವೆಗಳಿಗೆ, ಫಂಕ್ಷನ್ಸ್ಗಳಿಗೆ ಈ ರೀತಿ ಕಸ್ಟಮರ್ಸ್ ತೊಗೊಳ್ತೀರಾ ನೀವು?
ಖಂಡಿತವಾಗ್ಲು. ಸೊ ನಮ್ಮ ಅನದರ್ ಇಂಟೆನ್ಷನ್ ಏನಂತಂದ್ರೆ ಸಾಧ್ಯ ಆದಷ್ಟು ಒಳ್ಳೆ ಕ್ವಾಲಿಟಿನ. ಒಂದು ಮದ್ವೆಗೆ ಬಂತು ಅಂತ ಹೇಳಿದ್ರೆ 1000 ಜನ ಊಟ ಮಾಡ್ತಾರೆ, ಅವರೆಲ್ಲರೂ ಕೂಡ ನಮ್ಮ ಸಂಬಂಧಿಕರೇ ಆಗಿರ್ತಾರೆ.
ಬನ್ನಿ ಸರ್ ಮಾತಾಡ್ಕೊಂಡು.
ಯಾವಾಗಲೂ ಕೂಡ ಒಂದು ಮದುವೆ ಅಥವಾ ಇನ್ನೊಂದು ಮಾಡ್ತೀವಿ ಅಂದ್ರೆ ನಮ್ಮ ಸಂಬಂಧಿಕರನ್ನ ಪ್ರೀತಿಯಿಂದ ಕರಿತೀವಿ ಅಂದ್ರೆ ಅವ್ರಿಗೆಲ್ಲ ಕರೆದು ಒಳ್ಳೆ ಕ್ವಾಲಿಟಿ ಫುಡ್ನ ಕೊಡಬೇಕು, ಸಾಧ್ಯ ಆದಷ್ಟು ಕರೆದು ರೋಗ ಕೊಡಬಾರ್ದು. ಸೊ ಅದು ನಮ್ಮ ಇಂಟೆನ್ಷನ್.
ಓಕೆ ಓಕೆ.
ಯಾವುದೇ ಫಂಕ್ಷನ್ ಆಗ್ಬೋದು, best quality with best price, ಸಾಧ್ಯ ಆದಷ್ಟು ಒಳ್ಳೆ ಪ್ರೈಸ್ನಲ್ಲಿ. ಟು ಬಿ ಆನೆಸ್ಟ್, ಮೈಸೂರು ಪ್ರೈಸಲ್ಲಿ ನಮ್ಮ KR ಪೇಟೆನಲ್ಲಿ ಬೆಸ್ಟ್ ಪ್ರೈಸಲ್ಲಿ ಕೊಟ್ಟು ನಾವು ಸಂತೃಪ್ತಿ ಕೊಡ್ತೀವಿ ಕಸ್ಟಮರ್ಗೆ.
ನಿಮ್ಮ ಅದು ಬಿಟ್ಟರೆ ಇನ್ನೇನೇನು ಇಂಟೆನ್ಷನ್ ಇದೆ ನಿಮ್ಮ ಹತ್ರ? ಇನ್ನೇನು ಕಸ್ಟಮರ್ ಬೆಸ್ಟ್ offers ನಿಮ್ಮ ಹತ್ರ ಇದೆ?
ಇನ್ನು ಎಲ್ಲ ರೀತಿ ಈಗ ಫ್ಲೋರ್ ಕ್ಲೀನರ್ ಬಂದು ಬೈ ಒನ್ ಗೆಟ್ ಒನ್ ಇದೆ ಮೈಸೂರು ಸ್ಯಾಂಡಲ್ದು. ಮತ್ತು ಅದೇ ರೀತಿ ಎಲ್ಲ ಮಿಕ್ಸರು, ಕುಕ್ಕರ್ಸು, ಹೋಮ್ ನೀಡ್ಸ್ ಎಲ್ಲ ಇದೆ. ಅದ್ರ ಜೊತೆಗೆ ಪ್ಲಾಸ್ಟಿಕ್ ವೆರೈಟೀಸ್ ಆಫ್ ಐಟಮ್ಸು, ಎಲ್ಲ ರೀತಿ ಪ್ಲಾಸ್ಟಿಕ್ ವೆರೈಟೀಸು. ಸೊ ಮನೆಗೆ ಏನೇನು ಅವಶ್ಯಕತೆ ಇದೆ ಅದು, ಅದ್ರ ಜೊತೆಗೆ ಇನ್ನು ಸ್ಕಿನ್ ಕೇರ್ಸು, ಶಾಂಪೂಸು, ಸೋಪ್ಸು, ಪ್ರತಿಯೊಂದು ಅವ್ರಿಗೆ ಇಂಥದ್ದಿದೆ ಇಂಥದ್ದಿಲ್ಲ ಅನ್ನಂಗಿಲ್ಲ. ಸೊ ಹಾಗೆ ಪ್ರತಿಯೊಬ್ಬರು ಕಸ್ಟಮರ್ ಕೇಳ್ದಂಗೆ ಕೇಳ್ದಂಗೆ ಒಂದಷ್ಟು ಆ್ಯಡ್ ಆನ್ ಮಾಡ್ತಾ ಹೋಗ್ತಾ ಇದ್ವಿ.
ಓಕೆ.
ಎಲ್ಲ ವೆರೈಟೀಸ್ ಆಫ್ ಸೋಪ್ಸು ನಮ್ಮಲ್ಲಿ ನಾರ್ಮಲ್ ಆಗಿ ಶಾಂಪೂನಲ್ಲಿ ತೊಗೊಂಡ್ರೆ ಎಲ್ಲ ಔಟ್ಲೆಟ್ಗೆ ಹೋಯ್ತು ಅಂತ ಹೇಳಿದ್ರೆ ಅವರು 15 ಇದ್ದರೆ 15 ರೂಪಾಯಿಗೂ ತೊಗೊತಾರೆ, ಅಷ್ಟಕ್ಕೂ ದುಡ್ಡು ತೊಗೊತಾರೆ. ನಾವು 16 ಇದ್ದರೆ 2 ಕಮ್ಮಿ ಮಾಡಿ 14 ಮಾತ್ರ ಬಿಲ್ ಮಾಡ್ಕೊಡ್ತೀವಿ ಅವರಿಗೆ. 2 ಅದು ಕಸ್ಟಮರ್ಗೆ ಫ್ರೀ ಮಾಡ್ಕೊಡ್ತೀವಿ.
ಓಕೆ ಓಕೆ. ಈಗ 100 ಬಿಲ್ ಆದ್ರೂ ಶೀಟ್ ಲೆಕ್ಕದಲ್ಲೇ ನೀವು ಕೊಡ್ತೀರಾ?
ಖಂಡಿತ ಖಂಡಿತ ಖಂಡಿತ.
ಓಕೆ ಓಕೆ, ಒಳ್ಳೆ ಆಫರು.
ಅವ್ರು ಎಷ್ಟು ತೊಗೊಂತಾರೆ ಅದಕ್ಕೆ ಮಾತ್ರ. ಎಲ್ಲ ಅದನ್ನ ಆವಾಗಲೇ ಹೇಳಿದ್ನಲ್ಲ, ಎಲ್ಲ ವೆರೈಟೀಸ್ ಐಟಮು ಕೂಡ ನಮ್ಮಲ್ಲಿ ಸಿಗುತ್ತೆ ಅಂತ. ಈವನ್ ಕಂಪ್ಲೀಟ್ ಆಗಿ ಎಲ್ಲ ಕೆಟಗರಿಗೆ, ಎಲ್ಲ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರಿಗೂ ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ, ವಿತ್ ಫ್ಯಾನ್ಸಿ ಐಟಮ್ಗಳು ಸಿಗುತ್ತೆ. ನಾ ಆಗಲೇ ಹೇಳ್ದಂಗೆ ಸ್ಪೆಷಲಿ ಫಂಕ್ಷನ್ಸ್ಗಳಿಗೆ MDH masala ಆಗ್ಬೋದು, ಪ್ರತಿಯೊಂದು ಪರ್ಟಿಕ್ಯುಲರ್ ಆಗಿ ಯಾವ ಬ್ರ್ಯಾಂಡ್ ಕೇಳ್ತಾರೋ ಅದೇ ರೀತಿ ಎಲ್ಲ ವೆರೈಟಿ ಬ್ರ್ಯಾಂಡ್ಗಳನ್ನ ಬೆಸ್ಟ್ ಪ್ರೈಸಲ್ಲಿ ಇಟ್ಟಿದ್ದೀವಿ. ಫಂಕ್ಷನ್ಸ್ಗೆ, ಮನೆಗೆ, ಪ್ರತಿಯೊಂದಕ್ಕೂ ಸಿಗುತ್ತೆ.
ಸರ್, ಈಗ ಕೆಲವೊಂದು ಪ್ರಾಡಕ್ಟ್ಸು ನಿಮಗೂ ಗೊತ್ತಿರಲ್ಲ, ನಿಮ್ಗೊಂದು ರೀತಿ ಮಾಹಿತಿ ಇರೋದಿಲ್ಲ, ಕೆಲವೊಂದು ಕಸ್ಟಮರ್ ತಿಳ್ಕೊಂಬಿಟ್ಟಿರ್ತಾರೆ.
ಕರೆಕ್ಟ್,
ಅಂತ ಪ್ರಾಡಕ್ಟ್ಸ್ನ ಕಸ್ಟಮರ್ ನಿಮ್ಮ ಹತ್ರ ಬಂದು ಕೇಳಿದ್ರೆ ಅದನ್ನು ತರಿಸ್ಕೊಡ್ತೀರಾ?
ಖಂಡಿತವಾಗ್ಲೂ ಸರ್. ಯಾವಾಗಲೂ ಅನಿಸಿ ನಮ್ಮದು ಇಂಟೆನ್ಷನ್ ಏನಂತ ಹೇಳಿದ್ರೆ, ಏನು ಕಸ್ಟಮರ್ನ ಎಕ್ಸ್ಪೆಕ್ಟೇಷನ್ ಇದೆಯೋ ಅದನ್ನು ಫುಲ್ಫಿಲ್ ಮಾಡೋದು ನಮ್ಮ ಜವಾಬ್ದಾರಿ. ಸೊ ನಮ್ಮ ಹತ್ರ ಯಾವ್ದು ಇರಲ್ವೋ, ಕಸ್ಟಮರ್ ಯಾವ್ದು ರಿಪೀಟೆಡ್ಲಿ ಕೇಳ್ತಾ ಇರ್ತಾರೋ ಅದನ್ನು ನಾವು ಆ್ಯಡ್ ಆನ್ ಮಾಡ್ತಾ ಹೋಗ್ತಾ ಇರ್ತೀವಿ.
ಹ್ಞೂ.
ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾವು ಇನಿಷಿಯಲಿ KT ಅಷ್ಟೇನು ಇಟ್ಟಿರಲಿಲ್ಲ.
ಓಕೆ ಓಕೆ.
ಈ ರೀಜನಲ್ಲಿ ಬಂದು KT ತುಂಬ ಚೆನ್ನಾಗಿ ಹೋಗುತ್ತೆ.
ಇಷ್ಟು ಲೋಕಲಿ ತುಂಬ ಮೂವಿಂಗ್ ಇದೆ ನಂಗೆ ತಿಳಿದ ಮಟ್ಟಿಗೆ.
ಹೌದು, ಒಳ್ಳೆ ಮೂಮೆಂಟ್ ಇದೆ KT. So ಹಂಗಾಗಿ ಅದನ್ನು ಇಡ್ತೀವಿ. ಸೊ ನಮ್ಮ ಬೇರೆ ಬ್ರಾಂಚ್ಗಳಲ್ಲಿ KT ಅಂತ ಮೂಮೆಂಟ್ ಇಲ್ಲ. ಸೊ ರೀಸನಲ್ ವೈಸ್ ಐಟಮ್ಗಳನ್ನ ನಾವು ಇಡ್ತಾ ಹೋಗ್ತೀವಿ. ಸೊ ಯಾವ್ಯಾವ ರೀಸನಲ್ಲಿ ಯಾವ್ಯಾವ ಐಟಮ್ಗಳು ಬೇಕೋ ಅದನ್ನು ಪ್ಲೇಸ್ ಮಾಡ್ತಾ ಹೋಗ್ತೀವಿ.
ಓಕೆ ಸರಿ, ಕಸ್ಟಮರು ಕೆಲವೊಬ್ರು ಏನು ಕೇಳ್ತಾರೆ ಅಂದರೆ 3,000 ಬಿಲ್ ಆಯಿತು, 4-6 ಸಾವಿರ ಬಿಲ್ ಆಯಿತು, ಅವಾಗ ಏನೇನು offers ಇದೆ ನಿಮಗೆ, ಅದು ಏನು ಕೊಡ್ತೀರಾ ಕಸ್ಟಮರ್ಗೆ? ಅದಕ್ಕೆ
ನಾವು ಕೂಡ ಅದನ್ನು ಒಂದಷ್ಟು ಕಂಡೀಷನ್ಸ್ ಮೇಲೆ, ಲೈಕ್ ಒಂದು 2000 ಬಿಲ್ ಮಾಡಿದರೆ ಅದರಲ್ಲಿ ತುಪ್ಪ, ಗೋಧಿ ಹಿಟ್ಟು ಮತ್ತು ಎಣ್ಣೆ ಬಿಟ್ಟು 2000 ರೂಪಾಯಿ ಶಾಪ್ ಮಾಡ್ತಂದ್ರೆ 1 kg ಸಕ್ಕರೆ ಫ್ರೀ ಕೊಡ್ತೀವಿ. ಅದ್ರ ಜೊತೆಗೆ 3000 ರೂಪಾಯಿ ಶಾಪ್ ಮಾಡ್ತಂದ್ರೆ ಒಂದು ಸ್ಟೀಲ್ ತಟ್ಟೆ ಕೊಡ್ತೀವಿ. 6000 ರೂಪಾಯಿ ಶಾಪ್ ಮಾಡ್ತಂತ ಹೇಳಿದ್ರೆ 1499 ರೂಪಾಯಿ ಇರೋ ಕೆಟಲ್ನ 199 ರುಪೀಸ್ಗೆ ಆ ಪರ್ಟಿಕ್ಯುಲರ್ ಕಸ್ಟಮರ್ಗೆ ಎಕ್ಸ್ಕ್ಲೂಸಿವ್ ಕೊಡ್ತೀವಿ.
ಸರ್, ರೈಸ್ ಐಟಮ್ಸ್ ಏನೇನಿದೆ ಅಂತ ಸರ್?
ಸೊ
ರೈಸ್.
ನಮ್ಮಲ್ಲಿ ಎಲ್ಲ ವೆರೈಟಿ ರೈಸ್ಗಳು ಸಿಗುತ್ತೆ. ಈಗ ಕೆಲವು ಕಸ್ಟಮರ್ಸ್ GTS ಬೇಕು ಅಂತ ಹೇಳ್ತಾರೆ, ಕೇಸರ್ ಕಲಿ ಬ್ರ್ಯಾಂಡ್ ಬೇಕು ಅಂತ ಹೇಳ್ತಾರೆ. ಆ ಪರ್ಟಿಕ್ಯುಲರ್ ಕಸ್ಟಮರ್ಸ್ಗೂ ಕ್ಲಾಸ್ ಐಟಮ್ಸು ಇದೆ. ಅದೇ ರೀತಿ ನಾವು ರೆಗ್ಯುಲರ್ ಆಗಿ ಊಟ ಮಾಡೋದು ರಾ ರೈಸು ಜಾಗ್ವರ್ ಅಂತ ಹೇಳಿ 26 kg bag 1500 rupees ಸಿಗುತ್ತೆ. ಅದ್ರ ಜೊತೆಗೆ ಒಂದು ಉಪ್ಪಿನ ಪ್ಯಾಕೆಟು, 1 kg ಉಪ್ಪಿನ ಪ್ಯಾಕೆಟು ಮತ್ತು ಒಂದು ಪ್ಲಾಸ್ಟಿಕ್ ಜಗ್ ಕೊಡ್ತೀವಿ ಈಗ ಕಸ್ಟಮರ್ಗೆ ಅಡಿಷನಲ್ ಬೆನಿಫಿಟ್ ಆಗಿ. ಅದೇ ರೀತಿ ಡಬಲ್ ಪ್ಯಾಕ್ ಇದೆ ಬುಲೆಟು, ಅದು ಸ್ಟೀಮ್ ರೈಸು ಬ್ಯೂಟಿಫುಲ್ ಆಗಿ ಬರುತ್ತೆ. ನಾವು ಪ್ರತಿ ಕಸ್ಟಮರ್ಗೂ ಹೇಳ್ತೀವಿ, ನಿಮ್ಗೇನಾದರೂ ಅಕ್ಕಿನಲ್ಲಿ ಸಮಸ್ಯೆ ಬಂದರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ, 100% ರಿಟರ್ನ್ ಮಾಡಿ.
ರಿಟರ್ನ್ ಮಾಡ್ಕೊಳ್ತೀರಾ? ಸೊ ಅಕ್ಕಿ ಅಂತಲ್ಲ, ಬೇರೆ ಪ್ರಾಡಕ್ಟ್ ಮಾಡ್ಕೊಳ್ತೀರಾ?
ಯಾಕೆಂದರೆ ಆ ಕಾನ್ಫಿಡೆನ್ಸ್ ನಮಗಿದೆ. ಎಂಟೈರ್ ದಿನಸಿನಲ್ಲಿ ಕಸ್ಟಮರ್ಗೆ ಏನೇ ಪ್ರಾಬ್ಲಮ್ ಬಂದರು, ಈಗ ನಾರ್ಮಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮನೆ ಇಟ್ಟರು ದಿನಸಿ ಹುಳ ಬರುತ್ತೆ, ನಿಮ್ಮನೆ ಇಟ್ಟರು ಹುಳ ಬರುತ್ತೆ. ಸೊ ಆ ಥರ ಇರಬೇಕಾದ್ರೆ ವ್ಯತ್ಯಾಸ ಆದಾಗ ದಯವಿಟ್ಟು ಬಂದು ಚೇಂಜ್ ಮಾಡಿಸ್ಕೊಳ್ಳಿ, ಯಾವುದೇ ಕಾಂಪ್ರಮೈಸ್ ಇಲ್ಲ, ಇದು 100% ಶೋರ್. ಸೊ ದಿನಸಿ ಅಕ್ಕಿ ಯಾವ ಬೇಕಾ.
ಸರ್, ಸ್ಟೀಲ್ ಐಟಮ್ಸಲ್ಲಿ ಏನು ಸಿಗುತ್ತೆ, ಏನೇನು ಸಿಗುತ್ತೆ ಅಂತ, ಆಮೇಲೆ ನಿಮ್ಗೆ ಹೆಂಗೆ ಕೊಡ್ತೀರಾ ಸ್ಟೀಲ್ ಐಟಮ್ನ?
ಸೊ ನಾರ್ಮಲ್ ಆಗಿ ಮಾರ್ಕೆಟ್ಗೆ ಹೋಲ್ಸ್ಕೊಂಡ್ರೆ ಬೆಸ್ಟ್ ರೇಟಲ್ಲಿ ಸಿಗಬೇಕು. ನಾವು ಕೆಲವೊಬ್ರು ಏನು ಮಾಡ್ತಾರೆ, ಪೀಸ್ ಲೆಕ್ಕದಲ್ಲಿ ಕೊಡ್ತಾರೆ. ನಾವು ಅದನ್ನು ಪ್ರತಿಯೊಂದು ಐಟಮ್ ನೋಡೋ ಕೆಜಿ ಲೆಕ್ಕದಲ್ಲಿ ಕೊಡ್ತೀವಿ. ನಮ್ಗೇನು ಟ್ರಾನ್ಸ್ಪೋರ್ಟ್ ಬೀಳುತ್ತೋ ಅದಕ್ಕೆ ಬೆಸ್ಟ್ ಪ್ರೈಸ್ ಏನು ಕೊಡ್ಬೋದು ಆ ರೀತಿ ನಾವು ಸ್ಟೀಲ್ನ ಪ್ರತಿಯೊಂದನ್ನು ತೂಕದ ಲೆಕ್ಕ ಕೊಡ್ತೀವಿ, ಒಂದಷ್ಟು ಪೀಸ್ ಲೆಕ್ಕ ಕೊಡ್ತೀವಿ, ಯಾವುದು ಬೆಸ್ಟ್ ಪ್ರೈಸ್ ಬಂದಿರುತ್ತೆ ಅದನ್ನು. ಅದೇ ರೀತಿ ಎಲ್ಲ ಥರ ಸ್ಟೀಲ್ ಬಾಕ್ಸಿಂದ ಹಿಡಿದು ಮಕ್ಕಳುಗಳಿಗೆ ಊಟ ತೊಗೊಂಡೋಗ್ಲಿಕ್ಕೆ ತಟ್ಟೆಗಳು ಮತ್ತು ಹಾಲ್ ಕ್ಯಾನ್ಗಳು ಎಲ್ಲ ಥರದ್ದು, ಜೊತೆಗೆ ಪ್ಲಾಸ್ಟಿಕ್ ವೆರೈಟೀಸು, ಹೋಮ್ ಗ್ರಾಸರೀಸ್ಗೆ ಎಲ್ಲ ಹಾಕೊಳ್ಳಿಕ್ಕೆ ಅದಕ್ಕೆಲ್ಲ ಅವಶ್ಯಕವಾದಂಥ ಗ್ರಾಸರೀಸ್ಗೆ ಪ್ಲಾಸ್ಟಿಕ್ ಇದೆ, ಜೊತೆಗೆ ಸ್ಟೀಲ್ ಇದೆ, ಎಲ್ಲ varieties of steel.
ಬನ್ನಿ ಮೇಡಮ್. Okay sir, ಇನ್ನು ನೆಕ್ಸ್ಟ್ ನಿಮ್ಮ ಹತ್ರ ನೀವು ಏನು ಕೇಳಬೇಕು ಅಂದರೆ, ಈಗ ಅಕಸ್ಮಾತ್ ನಮ್ಮ ಚಾನಲ್ ನೋಡಿಕೊಂಡು ಕಸ್ಟಮರ್ಸ್ ಬಂದಿರ್ತಾರೆ, ಅವ್ರಿಗೆ ಏನಾದ್ರು ಕೂಪನ್ ಕೋಡು ಆ ರೀತಿ ಏನಾದ್ರು ಇರುತ್ತಾ?
ಖಂಡಿತವಾಗ್ಲು ನಿಮ್ಮ ಚಾನಲ್ನ ನೋಡಿಕೊಂಡು ಬಂತು ಅಂತ ಹೇಳಿದ್ರೆ ಅವ್ರಿಗೆ ಅವ್ರು ಏನು ಶಾಪ್ ಮಾಡಿರ್ತಾರೋ ಅದ್ರ ಮೇಲೆ ಅಡಿಷನಲ್ 2% ಡಿಸ್ಕೌಂಟ್ ಕೊಡ್ತೀವಿ. ಯಾಕೆ ನಾನು 2% ಪ್ರತಿ ಪರ್ಸೆಂಟ್ ನಮಗೆ ತುಂಬ ಯಾಕೆ ಇಂಪಾರ್ಟೆಂಟ್ ಅಂದರೆ, ನಾವು ಆಲ್ರೆಡಿ ಹೋಲ್ಸೇಲಾಗಿ ಕೊಡ್ತಾ ಇರ್ತೀವಿ, ಬೆಸ್ಟ್ ಪ್ರೈಸ್ ಮಾರ್ಕೆಟ್ಗಿಂತ ಬೆಸ್ಟ್ ಪ್ರೈಸ್ ಕೊಡ್ತಾ ಇರ್ತೀವಿ. ಅಡಿಷನಲ್ ಎಗೈನ್ 2% ನಾವು ಕೊಡ್ತೀವಿ ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂತ ಹೇಳಿದ್ರೆ.
ಕೂಪನ್ ಕೋಡ್ ಏನು ಅಂದರೆ ಲೋಕ 2020 ಅಂತ ಏನಾದ್ರು ಹೇಳ್ಕೊಂಬಂದ್ರೆ ನಿಮಗೆ 2% ಡಿಸ್ಕೌಂಟ್ ಆಗುತ್ತೆ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರೆ. ಇದೆ ಆಫರ್ ಪ್ರೈಸ್ ಬೇರೆ ಇದೆ, ನಾವು MRPಗಿಂತ ಕಮ್ಮಿ ಕೊಡ್ತೀರಾ ನೀವು ಪ್ರಾಡಕ್ಟ್ನ?
ಖಂಡಿತವಾಗ್ಲು ಸರ್, ನಮ್ಮಲ್ಲಿರೋ ಎಲ್ಲ 10 ರೂಪಾಯಿ 20 ರೂಪಾಯಿ ಸೋಪ್ಗಳು ಈ ಥರದ್ದು ಬಿಟ್ಟರೆ ಮ್ಯಾಕ್ಸಿಮಮ್ ಪ್ರತಿಯೊಂದಕ್ಕೂ MRP ಮೇಲೆ ಅದು ಒಂದು ಆಯಾ ಕ್ವಾಂಟಿಟಿ ತಕ್ಕಂತೆ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, 10 ರೂಪಾಯಿ, 50 ರೂಪಾಯಿ ಇದರ ಎಲ್ಲದಕ್ಕೂ MRPಗಿಂತ ಕಡಿಮೆ ಇದೆ ಸರ್.
ಓಕೆ ಸರ್. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರು ಅಡ್ರೆಸ್ ನೀವು ಹೇಳೋದು ಸರಿ ಅನ್ಸುತ್ತೆ.
ಖಂಡಿತ. ಸೊ ನಮ್ಮದು ಸೆಲ್ಲೋ ಕಾರ್ಟು, KJ Boralingegowda ಸಮುದಾಯ ಭವನ, ಹೊಸ ಕಿಕ್ಕೇರಿ ರೋಡು, ನೇಸರ ಮೊಬೈಲ್ ಹಿಂಭಾಗ, ಹಾಗೆ ಹಳೆ ಪುರಸಭೆ ಇದೆಯಲ್ಲ ಅದ್ರ ಹಿಂಭಾಗ. ಸೊ ಹೊಸ ಕಿಕ್ಕೇರಿ ರೋಡು, Krishnarajapete. ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಬಂದು 8747992992. ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು. ನೀವು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಆಗ್ತು ಅಂತ ಹೇಳಿದ್ರೆ ನಾವು ಕಂಪ್ಲೀಟಾಗಿ ಪ್ಯಾಕ್ ಮಾಡಿ ನಿಮ್ಮ ಮನೆಗೆ ಡೆಲಿವರಿ ಮಾಡಿಕೊಡ್ತೇವೆ. ಅಷ್ಟು ಐಟಮ್ನ ಅಲ್ಲೇ ಮನೆ ಹತ್ರ ಬಂದು ಲೆಕ್ಕ ಕೊಟ್ಟು ನಿಮ್ಮ ಹತ್ರ ಇದು ಮಾಡಿ.
ಸರ್, ಹೋಮ್ ಡೆಲಿವರಿಗೆ ಏನಾದ್ರು ಚಾರ್ಜಸ್ ಅಪ್ಲೈ ಆಗುತ್ತೋ ಇಲ್ವೋ?
ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಯಾವ ಕಸ್ಟಮರು 1000 ರುಪೀಸ್ ಮೇಲೆ ಶಾಪ್ ಮಾಡ್ತಾರೋ ಅವರೆಲ್ಲರಿಗೂ ಫ್ರೀಯಾಗಿ ಹೋಮ್ ಡೆಲಿವರಿ ಕೊಡ್ತೇವೆ.
Thank you so much.
Thank you so much.
ಈಗ ಆನೆಸ್ಟ್ ಆಗಿ ಪ್ಲಸ್ ಜೆನ್ಯೂನ್ ಆಗಿ ಅಂತ ನೆನ್ಕೊಳ್ಳಿ, ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಹೈಜೀನ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ ಸ್ಟೋರ್ನಲ್ಲಿ ಅಂತ ನಾವು ಚೆಕ್ ಮಾಡಕ್ ಬಂದಿದ್ವಿ. ಬನ್ನಿ ಮೇಡಮ್, ಯಾವ ರೀತಿ ಪ್ಯಾಕಿಂಗ್ ಮಾಡಿಸ್ತೀರಾ, ಯಾವ ರೀತಿ ಹೈಜೀನ್ ನ ಮೇಂಟೈನ್ ಮಾಡ್ತೀರಾ ಪ್ಯಾಕಿಂಗ್ ಮಾಡ್ಬೇಕಂದ್ರೆ?
ಇವರು ಸುಮಿತ್ರಮ್ಮ ಅಂತೇಳಿ ಕೆ.ಆರ್ ಪೇಟೆಯವರು.
ಓಕೆ,
ಅವರು ಮಡಂಕೋಡಿ ರಮ್ಯಾ ಅಂತೇಳಿ. ಇವ್ರಿಗೆ ನಾವು ಪ್ರತಿಯೊಂದನ್ನು ನಾವೇ ಖುದ್ದಾಗಿ ನಿಂತು ಸೋಸಿ, ಹಸಿಟ್ಟುಗಳಿರುತ್ತಲ್ಲ ಅದನ್ನೆಲ್ಲ ಒಂದ್ರಾಡ್ಸಿ, ಕಾಳುಗಳನ್ನ ಕೇರಿಸಿ, ಪ್ರತಿಯೊಂದು ಮನೇಲಿ ಹೇಗೆ ನೀವು ಮನೇಲಿ ಇಮಿಡಿಯೇಟ್ಲಿ ತೊಗೊಂಡೋಗಿ ಅಡುಗೆ ಮಾಡ್ಕೋಬೋದು ಆ ರೀತಿ ನಾವು ಇಲ್ಲಿ ಎಲ್ಲ ಕಾಳುಗಳ್ನಿರ್ಬೋದು, ಹಸಿಟ್ಟುಗಳನ್ನಿರ್ಬೋದು, ಪ್ರತಿಯೊಂದು ಡ್ರೈ ಫ್ರೂಟ್ಸಿಂದ ಹ್ಯಾಂಡ್ ಬ್ಲೌಸಿಂದ ಹೆಡ್ ಅದು ರೆಗ್ಯುಲರ್ ಆಗಿ ಇಟ್ಟಿರ್ತೀವಿ.
ಅದು ರೆಗ್ಯುಲರ್ ಆಗಿರುತ್ತಲ್ಲ.
ಪ್ರತಿಯೊಂದನ್ನು ಕ್ಲೀನಾಗಿ ಮಾಡಿಸ್ತೀವಿ.
Thank you madam.